Hi guys, good morning, welcome back to Manjula p s YouTube channel ಅನ್ಕೊಂತ ಇವತ್ತಿನ ಡೇ ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಜಳಕ ಗಿಳಕ ಮುಗಿಸ್ಕೊಂಡು ರೆಡಿ ಆಗೀನಿ, ಆಮೇಲೆ ಪೂಜಾನೂ ಮುಗಿಸ್ಕೊಂಡೀನಿ. ಇಲ್ಲಿ ಗುಡಿಗೆ ಹೋಗಕ್ಕೆ ಐಟಮ್ಸನ್ನು ತೊಗೊಂಡೇನಿ. ಬರ್ರಿ ಗುಡಿಗೆ ಹೋಗಿ ಬಂದು ಸಿಗ್ತೇನಂತೆ ಡೈರೆಕ್ಟ್ ನಿಮ್ಗೆ. ನಾನು ಡೈರೆಕ್ಟ್ ನಿಮ್ಮನ್ನ ಒಂಬತ್ತನೇ ದಿನ ಕರ್ಕೊಂಡು ಹೋಗ್ತೀನಿ. ಇನ್ನು ಡೈಲಿ ನಿಮಗೂ ಅದನ್ನು ನೋಡಿ ಬೋರ್ ಆಗಬಾರ್ದು. ಬರ್ರಿ ಇವತ್ತು ನಾವು ಹೋಗಿ ಗುಡಿಗೆ ಹೋಗಿ ಬಂದು ಸಿಗ್ತೇನಂತ. ಗುಡಿಗೆ ಹೋಗಿ ಬಂದು ನಾನು ಮಮ್ಮಿ ಜಸ್ಟ್ ಬಂದು ಟೈಮ್ ಎಷ್ಟಾಗೈತೆ ಅಂತಂದ್ರೆ ಇನ್ನೂ ಐದೂವರೆನೂ ಆಗಿಲ್ಲ ರೀ, ಐದು ಹದಿನೈದು ಆಗೈತಿ. ಬರ್ರಿ ನೋಡೋಣ ಅಂತ ಏನು ಮಾಡೋದು ನೆಕ್ಸ್ಟ್ ಅಂತೇಳಿ. ಮಮ್ಮಿ ಇಲ್ಲಿ ಏನೋ ಮಾಡತ್ತಾರ, ಬರೀ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಆಜಾನ ಆಗತೈತಿ. ಬರ್ರಿ ನೋಡೋಣ ಇವತ್ತಿನ ಡೇನೇ ಸ್ಟಾರ್ಟ್ ಮಾಡೋಣ ಅಂತ. ಫುಲ್ ವೈಬ್ ಫುಲ್ ಚೇಂಜ್ ಇತ್ತು ಈಗ ಏನಿಲ್ಲ, ಡ್ರೆಸ್ ಚೇಂಜ್ ಮಾಡ್ತೀನಿ. ಹುಬ್ಳಿಗೆ ಹೋಗೋದೈತೆ ನಾನು ಸ್ವಲ್ಪ, ಎದಕ್ಕಂತೇಳಿ ನಿಮಗೂ ಗೊತ್ತಾಕೈತಿ, ನೋಡ್ಕೊತೀರಿ ಲಾಗ್ಸ್ನ. ಬರ್ರಿ ಡ್ರೆಸ್ ಚೇಂಜ್ ಮಾಡಿ ಸಿಗ್ತೇನಂತ ನಿಮ್ಗೆ ವಾಪಸ್. ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ ಒಂದು ಸ್ವಲ್ಪ ಹಾಲು ಕುಡಿತೀನಿ, ಹಾಲು ಬ್ರೆಡ್ ತಿಂದು ನೆಕ್ಸ್ಟಿನ ಕೆಲಸ ಏನಂತೇಳಿ ಮಾಡೋಣ ಅಂತ ಬರ್ರಿ. ಬರ್ರಿ ಈಗ ಹಾಲು ಕುಡ್ದೆ, ಹಾಲು ಕುಡಿಯೋದು ಮುಗೀತು. ನೆಕ್ಸ್ಟ್ ಏನಿಲ್ಲ, ಈಗ ಪೌಣೆ ಆರು ಆಗೈತಿ ಟೈಮು. ಹುಬ್ಳಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಅದಕ್ಕೆ ಈಗ ಸ್ವಲ್ಪ ಮಲ್ಕೊತೀನಿ. ಮಲ್ಕೊಲಿಕ್ಕೆ ಮತ್ತು ತಲೆ ಭಾಳ ನೋತೈತಿ, ತಡ್ಕೊಳಕ್ಕೆ ಆಗಂಗಿಲ್ಲ ನಂಗೆ ನಿದ್ದೆ ಕರೆಕ್ಟ್ ಆಗ್ಲಿಕ್ಕಂದ್ರೆ. ಬರ್ರಿ ಸ್ವಲ್ಪ ಮಲ್ಕೊಂಡು ಹೇಳ್ತೀನಿ, ಮಲ್ಕೊಂಡಿದ್ದು ನಿಮ್ಗೆ ವಾಪಸ್ ಸಿಗ್ತೇನಂತ.
Two hours later.
Time ಹತ್ತು ಗಂಟೆ ಆಗೈತಿ. ಮಮ್ಮಿ ನಾಷ್ಟ ಮಾಡತ್ತಾರೆ. ಮಮ್ಮಿ ಏನು ನಾಷ್ಟ ಮಾಡತ್ತಾರ ಅಂತ ಕೇಳೋದು ಬರ್ರಿ. ಮೀ ಏನು ನಾಷ್ಟ ಸ್ಪೆಷಲ್ ಇವತ್ತು?
ಆಲೂಗಡ್ಡೆ ಬಾಜಿ, ದೋಸೆ.
ಮತ್ತು ಹ್ಞೂ ಬರ್ರಿ ದೋಸೆ ಐತಿ ನಾಷ್ಟಕ್ಕೆ, ನಾಷ್ಟ ಮಾಡೋಣಂತ ಬರ್ರಿ. ನಾಷ್ಟ ಮಾಡಿ ರೆಡಿಯಾಗಿ ಹುಬ್ಳಿಗೆ ಹೋಗ್ಬೇಕಂದೆಲ್ಲ, ಹುಬ್ಳಿಗೆ ಹೋಗಕ್ಕೆ ರೆಡಿ ಆಗ್ತೀನಿ. ನೀವು ನನ್ನ ಜೊತೆ ಬರ್ರಿ. ಏನೋ ತರಾಕೊಂಟೇನದು ಏನಂತೇಳಿ ನಿಮಗೂ ಗೊತ್ತಾಕೈತಿ, ನೋಡ್ಕೊಂತೀರಿ ಲಾಸ್ಟ್ ತನ. ಬರ್ರಿ ಬಿಸಿ ಬಿಸಿ ಮಸ್ತ್ ದೋಸೆ ಮಾಡ್ಕೊಳ್ಳೋಣ. ದೋಸೆ ಮಾಡ್ಕೊಂಡು ನಾಷ್ಟ ಮಾಡೋಣ. ಫಸ್ಟ್ ಟೈಮ್ ಭಾಳ ಆಗೈತಿ, ಭಾಳ ಅಂದ್ರೆ ಹತ್ತು ಹದಿನೈದು ಆಗೈತಿ. ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಬರ್ರಿ, ನಾಷ್ಟ ಮಾಡೋಣ ಸಿಗ್ತೇನಂತ. ಬರ್ರಿ ಬಿಸಿ ಬಿಸಿ ದೋಸೆ ರೆಡಿ ಆಗತ್ತು, ನಾಷ್ಟ ಮಾಡೋಣಂತ. ಬರ್ರಿ ಇದು ಲಾಸ್ಟ್ ದೋಸೆ. ದೋಸೆ ಆದು ರೆಡಿ ಆದವು. ನಾನು ಇಲ್ಲಿ ದೋಸೆ ಹಾಕೊಂಡೇನಿ. ಇಲ್ಲಿ ಮಮ್ಮಿದು ಆಲ್ರೆಡಿ ಅರ್ಧ ನಾಷ್ಟ ಆಯ್ತು. ಮಮ್ಮಿಗೆ ದೋಸೆ ಹಾಕೊಟ್ಟು ನಾನು ದೋಸೆ ಮಾಡಿ ತಿನ್ನತ್ತೀನಿ. ಬರ್ರಿ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಬಡ ಬಡ ರೆಡಿ ಆಗೋಣಂತ. ಟೈಮ್ ಭಾಳ ಆಗೈತಿ, ಪೌಣೆ ಹನ್ನೊಂದು ಆತ. ಹೋಗ್ಬೇಕಾ ಹೋಗೋಣಂತ ಬರ್ರಿ. ಹುಬ್ಳಿಗೆ ಹೋಗ್ಮುಂದ್ ಸೀದಾ ನಿಮ್ಗೆ ರೆಡಿ ಆಗೋ ಸಿಗ್ತೇನಂತ ನಾಷ್ಟ ಮಾಡ್ಕೊಂಡು.
A few moments later.
ಅದೇ ನಾಷ್ಟ ಗಿಷ್ಟ ಮಾಡ್ಕೊಂಡೆ ಮುಗಿಸ್ಕೊಂಡೆ. ಇವಾಗ ಏನು ಟೈಮ್ ಇನ್ನು ವಾಚ್ ಹಾಕೋಬೇಕಂದ್ರೆ ವಾಚ್ ಚಾರ್ಜ್ ಖಾಲಿ ಆಗಿಬಿಟ್ಟೈತಿ. ನೋಡೋಣ ಬರ್ರಿ ಏನು ಆಕೈತೆ ಅಂತೇಳಿ. ಈಗ ಸೀದಾ ಹುಬ್ಳಿಗೆ ಹೋಗ್ತೇನಂತ. ನನ್ನ ಜೊತೆ ಇನ್ನೊಬ್ರು ಯಾರು ಜಾಯ್ನ್ ಆಗ್ತಾರಂತ ತೋರಿಸ್ತೀನಿ. ಬರ್ರಿ ನೋಡೋಣಂತೆ ಏನಾಗ್ತೈತೆ ಅಂತೇಳಿ. ನೆಕ್ಸ್ಟ್ ಉಪ್ಪಿಟ್ಟು ನಂದು ಇದೈತೆ ನೋಡ್ರಿ, ಹೆಂಗೆ ಕಾಣಿಸತ್ತೀನಂತ ಹೇಳ್ಬಿಟ್ರಲ್ಲ. ತೋರಿಸ್ಬೇಕಂದ್ರೆ ಫುಲ್ಲ ತೋರ್ಸಕ್ಕೆ ಆಗಂಗಿಲ್ಲ, ಯಾರೂ ಇಲ್ಲ ಕ್ಯಾಮ್ರಾ ಹಿಡ್ಕೊಳ್ಳೋರೆ. ಇರಲಿ ಬರ್ರಿ ಇಷ್ಟು ನೋಡ್ರಿ. ನೆಕ್ಸ್ಟ್ ಯಾವ್ದ್ರಲ್ಲಿ ತೋರಿಸ್ತೇನೆ ಅಂತ, ಇಲ್ಲಾಂದ್ರೆ ಇಲ್ಲ. ಹೊಂಟೇನಿ ಸೀದಾ ಬಸ್ಸಿಗೆ ಹತ್ತಿದ ಮೇಲೆ ಸಿಗ್ತೇನೆ ಅಂತ ಬರ್ರಿ. ಟಿಕೆಟ್ ತೊಗೊಂಡೆ, ಸೀದಾ ಹುಬ್ಳಿಗೆ ಹೋಗೋಣ. ತಿನ್ನಕ್ಕೆ ಇನ್ನೂ ಬಂದೇ ಇಲ್ಲ, ಕೆಲಸ ಸಂಬಂಧ ವೇಟ್ ಮಾಡತ್ತೆ ನೋಡೋಣ ಅಂತ ಬರ್ರಿ.
ಅಡ್ಜಸ್ಟ್ಮೆಂಟ್ ಮಾಡ್ಕೊ. ಮೊಬೈಲ್ ಸೆಟ್ ಮಾಡಕ್ಕೆ ಹಿಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ಟ್ರೈಪೋಡ್ ತೊಗೊಂಡೇನು ರಿಂಗ್ ಲೈಟ್ ಅಂತ ತೊಗೋಬೇಕಾ, ಹೆಂಗೈತೆ ಅಂತೇಳಿ ಮನೆಗೆ ಹೋಗಿ ತೋರಿಸ್ತೀನಿ, ನೋಡ್ಕೊಂತೀರಿ. ಬರೀ ಒಂದು ಕೇಸ್ ತೊಗೊಂಡೆ. ಬರೀ ನೆಕ್ಸ್ಟ್ ಏನು ತೊಗೊಂತೀನಿ ಅಂತ ತೋರಿಸ್ತೇನೆ. ಬರೀ ಎಲ್ಲ ತೊಗೊಂಡು ಸಿ ಬಿ ಟಿ ಕಡೆ ಬಂದ್ವಿ. ನೆಕ್ಸ್ಟ್ ಏನು ತೊಗೊಳೋದು ಅಂತೇಳಿ ನೋಡೋಣ ಅಂತ ಬರ್ರಿ. ಹುಬ್ಳಿ ಸಿ ಬಿ ಟಿ ಯಾವಾಗಿದ್ರು ಫುಲ್ ರಶ್ ಇರ್ತೈತಿ ನೋಡ್ರಿ ಎನಿ ಟೈಮ್. ಆಮೇಲೆ ಇವಾಗ ದಸರಾ ಎಲ್ಲ ಫುಲ್ ರಶ್ ಐತಿ. ಬರ್ರಿ ನೋಡೋಣ ಏನು ತೊಗೊಳೋದು ಅಂತೇಳಿ. ಬರ್ರಿ ಎಂಟ್ರ ಆದ್ವಿ ನೋಡ್ರಿ ಇವಾಗ ಮಾರ್ಕೆಟಿಗೆ. ಎಷ್ಟು ಕದ್ಲೈತಿ ನೋಡ್ರಿ ಮಾರ್ಕೆಟ್ ಇಲ್ಲೇನು. ಬಾಬಾ ಈ ಕಡೆ ನನಗೇನು ಇಷ್ಟ ಅವ್ರದ ನೋಡಿ ಇಲ್ಲಿ ಫುಲ್. ಇಲ್ಲ
ಯಾಕಂದ್ರ
ಇಲ್ಲಿ ಬಂದ್ರೆ ಬರ್ರಿ ಜಾತ್ರೆ ಜಾತ್ರೆ ಡ್ರೆಸ್ ಅದ ನೋಡ್ರಿ. ಮೊದ್ಲೆಲ್ಲ ಎಷ್ಟು ಸಿಂಪಲ್ ಇರ್ತಿದ್ವಿ, ಇವಾಗಂತ್ರು ಡ್ರೆಸ್ ತಗೊಳಕ್ ಆಗಂಗಿಲ್ಲ ಇಲ್ಲಿ ಬಂದ್ರ.
ಏನ ನೋಡ್ಲಿ ನಡಿ ಆಕಿ.
ಹ್ಮ್ ಈಗ ಏನ್ ತಗೋಬೇಕು ನೀ? ನಿನ್ ಪಕ್ಕ ಅಲ್ಲಿ ನಮ್ ಕಸಿನ್ ಬೆಟ್ಟ ಆದ್ಲ ನೋಡ್ರಿ. ಬರೀಕ್ ಇವಾಗ ಹೂ ತಗೋಬೇಕಂತ ಹೂ ತಗೊಳ್ತಾಳ. ಹೂ ತಗೊಂಡ್ ನೆಕ್ಸ್ಟ್ ನೋಡೋಣಂತ, ಏನಾದ್ರು ತಿನ್ನೋದಾದ್ರೂ ತಿನ್ನೋಣಂತ, ಇಲ್ಲ ಸೀದಾ ಮನಿಗೆ ಹೋಗೋಣಂತ ಬರ್ರಿ. ಈಕಿ ಯಾರಂತ ತೋರ್ಸಿದಿಲ್ಲ ಅಲ್ರಿ, ಸುಪ್ ಚುಪ್ಪು ನೋಡ್ರಿ ಈಕಿ. ಬರ್ರಿ ತಗೊಂಡ್ ಹೂ ತಗೊಂಡ್ ನೆಕ್ಸ್ಟ್ ಏನ್ ಮಾಡೋಣ ಅಂತ ನೋಡೋಣ. ಬರ್ರಿ ತಗೊಳ್ಳೋದಾತ ನೆಕ್ಸ್ಟ್ ಏನ್ ಮಾಡೋದು ನೋಡೋಣ. ಬರ್ರಿ ಒಂದ್ ಐಸ್ ತಿನ್ಕೊಂತ ವಾಪಸ್ ಮನೆ ಕಡೆ ಹೊಂಟ್ವಿ ನೋಡ್ರಿ. ಬರ್ರಿ ಸೀದಾ ಬಸ್ಸಿಗೆ ಹೋಗೋಣ, ಬಸ್ಸಿಂದ ನಮ್ಮೂರಿಗೆ ಹೋಗೋಣ ಅಂತ ಬರ್ರಿ. ಸೀದಾ ಹೋಗೋಣ. ಹೋಗಿ ಹೊಸರು ಬಸ್ ಸ್ಟ್ಯಾಂಡ್ ಬಂದ್ವಿ ನೋಡ್ರಿ. ಫುಲ್ ಇದೈತೆ, ಬರ್ರಿ ನೋಡೋಣ ಅಂತ. ನಾವ್ ಒಂದು ಬಸ್ ಹೋಗಿ ಸಿಗೋಣ.
ಬಸ್ಸಿಗೆ ಹತ್ತಿದ್ದೆ, ನವಲ್ಗುಂದಕ್ಕೆ ಹೋಗಿ ಸಿಗ್ತೇನಂತ ಡೈರೆಕ್ಟ್ ನಿಮ್ಗೆ. ಬರ್ರಿ, ಇವಾಗ ಮನೆಗೆ ಬಂದೆ, ನಾಲ್ಕೂವರೆಗೆ ಆಗಿತ್ತು ಟೈಮ್. ಅವಾಗ ಬಂದೆ, ಊಟ ಗೀಟ ಮಾಡ್ಕೊಂಡು ವಾಪಸ್. ನಾನು ಲಾಗ್ ಮಾಡಕ್ಕೆ ಹೋಗಲಿಲ್ಲ, ಫುಲ್ ಸುಸ್ತಾಗಿತ್ತು ನಂಗೆ. ಹೊಟ್ಟೆ ಭಾಳ ಹಸ್ತಿರ್ತ, ಅದ್ರ ಸಂಬಂಧ ನಾನು ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲೇ ಊಟ ಮಾಡ್ಕೊಂಬಂದಿರಲಿಲ್ಲ ನಾನು, ಅದಕ್ಕೆ ಊಟ ಮಾಡಿದೆ. ಇವಾಗ ಊಟ ಗೀಟ ಮಾಡ್ಕೊಂಬಂದೆ. ಏನು ತೊಗೊಂಬಂದೆ ನಾ ಹುಬ್ಳಿಗೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ಲ, ಬರ್ರಿ ನೋಡೋಣಂತ. ನಾ ಏನು ತಂದೇನಂತ ತೋರಿಸ್ತೇನೆ. ಕೈಯಾಗ ಏನು ಹಿಡ್ಕೊಂಡು ಕುಂತ ಅನ್ನ ಹಾಕೋಗಿ ಅಂತೀರಿನ? ಇಲ್ಲ, ನಾನು ಇದು ತರಕಂತೇಳಿ ಹುಬ್ಳಿಗೆ ಹೋಗಿದ್ದೆ, ಟ್ರೈಪೋಡ್ ತೊಗೊಂಡು ಬಂದೆ. ನಂಗೆ ಕ್ಯಾಮ್ರಾ ಹಿಡ್ಕೊಳಕ್ಕೆ ಯಾರೂ ಇರಲಿಲ್ಲ, ಹೆಲ್ಪ್ ಬೇಕಾಗಿತ್ತು ನನಗೆ. ಅದ್ರ ಸಂಬಂಧ ನಾನು ನಮ್ಮ ಅಣ್ಣನೂ ನಂಗೆ ಗಿಫ್ಟ್ ಕೊಡ್ಸಿದ್ದ, ತಗೋ ಇದನ್ನಂತ ಹೇಳಿ. ಇದನ್ನೊಂದು ರಿಂಗ್ ಲೈಟ್ ಒಂದು ಕೊಡ್ಸಾನ ಅವನು. ಆಮೇಲೆ ಬರ್ರಿ, ಇನ್ಮೇಲಿಂತ್ರ ನಂಗೆ ಯಾರ್ದು ಹೆಲ್ಪ್ ಬೇಕಾಗಿಲ್ಲ, ಇದನ್ನ ತೊಗೊಂಡು ಇನ್ನೂ ವೆರೈಟಿ ವೆರೈಟಿ ಲಾಗ್ ಮಾಡೋಣಂತ, ಇನ್ನೂ Coking ವ್ಲಾಗ್ಸ್ನ ತರೋಣಂತೆ. ಬರ್ರಿ, ಇನ್ಮೇಲೆ ಲಾಗ್ ಸ್ಟಾರ್ಟ್ ಮಾಡೋಣಂತ. ಇದು ಇನ್ನೂ ಡೀಟೇಲ್ಸ್ ಆಗಿ ತೋರಿಸ್ತೇನೆ ತಡೀರಿ. ನಿಮ್ಗೆ ಇನ್ವೆಸ್ಟ್ ಮಾಡತ್ತೀನಂದ್ರೆ ನಿಮ್ಮ ಸಪೋರ್ಟ್ ಎಲ್ಲಾರ್ದು ಬೇಕು. ಜಲ್ದಿ ಒಂದು ಕೆ ರೀಚ್ ಆಗೋಣಂತ್ರಿ. ಬಡ ಬಡ ಶೇರ್ ಮಾಡಿರಿ ಎಲ್ಲರಿಗೂ. ನಿಮ್ದೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ಯಾಮ್ಲಿಗೂ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ನಿಮ್ದೆಲ್ಲ ಸಪೋರ್ಟ್ ಬೇಕು ನಂಗೆ. ನಿಮ್ಮ ನಂಬ್ಕೊಂಡು ಇನ್ವೆಸ್ಟ್ ಮಾಡಕತ್ತೇನೆ. ಬರ್ರಿ ನೋಡೋಣಂತ ಇನ್ಮೇಲೆ ಏನಾಗ್ತೈತೆ ಅಂತೇಳಿ ಡೀಟೇಲ್ಸ್ ತೋರಿಸ್ತೇನೆ ಬರ್ರಿ. ನೋಡ್ರಿ, ಹಿಂಗೈತಿ ನನ್ನ ಟ್ರೈಪೋಡ್, ಹೊಸ ಟ್ರೈಪೋಡ್. ಕ್ವಾಲಿಟಿದೆಲ್ಲ ಮಸ್ತ್ ಐತಿ, ಮಸ್ತ್ ಅಡ್ಜಸ್ಟ್ಮೆಂಟ್ ಐತಿ, ಹೆಂಗೆ ಬೇಕಂದ್ರೆ ಹಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಆಮೇಲೆ ಸಿಕ್ಸ್ ಫೀಟ್ ಉದ್ದ ಐತಿ ನೋಡ್ರಿ ಇದು. ಕ್ವಾಲಿಟಿನೂ ಮಸ್ತ್ ಐತಿ, ಪೈಪ್ ಎಲ್ಲ ದಪ್ಪ ಅದಾವು, ಬಿದ್ರೂ ಏನಾಗಂಗಿಲ್ಲ. ಬರ್ರಿ, ತಂದೆ ಫಸ್ಟ್ ಇನ್ವೆಸ್ಟ್ಮೆಂಟ್ ರೀ ನಂದು ಯೂಟ್ಯೂಬ್ ಮೇಲೆ. ನಿಮ್ದು ಎಲ್ಲಾರ್ದು ಸಪೋರ್ಟ್ ಬೇಕು. ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ. ಬರ್ರಿ ನೋಡೋಣಂತೆ, ಇನ್ಮೇಲೆ ಇದ್ರಾಗನ ಹೊಸ ಹೊಸ ಲಾಗ್ ಮಾಡೋಣಂತೆ, ಸ್ಟಾರ್ಟ್ ಮಾಡೋಣ. ನಂಗೆ ಮೋಸ್ಟ್ ಇಂಪಾರ್ಟೆಂಟ್ ಇದಕ್ಕೆ ಅನಿಸ್ತೈತೆ ಅಂದ್ರೆ Coking ವ್ಲಾಗಿಗೆ ರೀ. ಯಾರು ಇರಲಿಲ್ಲ, ನಂಗೆ ಅರ್ಧಂಬರ್ಧ ತೋರಿಸೋದಾಗೈತೆ. Coking ವ್ಲಾಗ್ಸ್ನು ಕರೆಕ್ಟ್ ಬರಲಿಲ್ಲ. ಇನ್ಮೇಲೆ ಇದನ್ನ ಯೂಸ್ ಮಾಡ್ಕೊಂಡು Coking ವ್ಲಾಗ್ಸ್ನ ಚಲೋ ತೊಗೊಂಬರೋಣ ಅಂತ ಬರ್ರಿ. ಈಗ ಮಮ್ಮಿ ದೋಸೆ ಮಾಡ್ಕೊಡತ್ತಾರ, ಎಂಟು ಗಂಟೆ ಆಗೈತಿ. ನಾ ಇವಾಗ ಸ್ಟಾರ್ಟ್ ಮಾಡತ್ತೀನಿ, ಈವ್ನಿಂಗ್ ಸ್ಟಾರ್ಟ್ ಮಾಡಲಿಲ್ಲ. ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ದೋಸೆ ತಿನ್ನೋಣ. ದೋಸೆ ತಿಂದು ನೆಕ್ಸ್ಟ್ ನೋಡೋಣ ಅಂತ ಬರ್ರಿ. ಮಲ್ಕೋದಾದ್ರೆ ಮಲ್ಕೊಂಡು ಬಿಡೋಣಂತೆ, ಇಲ್ಲ ಮಲ್ಕೊಂಗಿಲ್ಲ ರೀ ಇಷ್ಟು ಜಲ್ದಿ. ಊಟ ಅಂದ್ರೂ ಮಾಡೋಕೆ ಆಗಂಗಿಲ್ಲ ಈಗ ದೋಸೆ ತಿಂದ್ರೆ. ನೋಡೋಣ್ರಿ ಏನಾಕೈತೆ ಅಂತೇಳಿ ಮಾಡಕ್ಕೆ ನೋಡೋಣ ಬರ್ರಿ. ಇವಾಗ ಫಸ್ಟ್ ದೋಸೆ ತಿನ್ನೋಣಂತ, ದೋಸೆ ತಿಂದು ಸಿಗ್ತೀನಂತ. ಒಬ್ಬಾಕಿ ಮನ್ಯಾಗದೇನಂತ ನಂಗೆ ಹಿಂಗಿಷ್ಟು ತಿನ್ನಿಸ್ಕೊಡತ್ತಾರೆ. ಈಗಾರ ದೋಸೆ ತಿಂದೇನಿ. ಈಗ ಮತ್ತೆ ನೋಡ್ರಿ ಇಲ್ಲಿ ನಮ್ಮ ಪಪ್ಪ ನಂಗೆ ಬನ್ ಮಿರ್ಚಿ ತಂದು ಕೊಟ್ಟಾರ.
ಏ ನೀನ ತಗೋಬೇಕೀಗ ಈಗ
ಮತ್ತೆ ಹೆಂಗ್ರಿ ಹಿಂಗಾದ್ರೆ ಊಟ ಯಾವಾಗ ಮಾಡೋದು ನಾ?
ಸುಮ್ಮನೆ
ಊಟನ ಮಾಡೋಂಗಿಲ್ಲ ನಾ. ನಮ್ಮ ಮಮ್ಮಿ ಒಬ್ಬಾಕಿ, ನಮ್ಮ ಪಪ್ಪ ಒಬ್ಬನ. ಒಬ್ಬಾಕಿ ಅದೇನು ಅನ್ನೋದು ಇಲ್ಲ ತಂದು ಕೊಡೋದು. ಹಂಗಿಲ್ರಿ. ಈಗ ನಂದು ಹೊಟ್ಟೆ ಫುಲ್ ಆಗೈತಿ, ಮೊದಲೇ ದೋಸೆ ತಿಂದು ನೋಡೋಣ್ರಿ.
ಭಾಳ ಕೆಲಸ ಅದಕ್ಕೆ.
ಸ್ವಲ್ಪ ಶೇರ್ ಮಾಡ್ತೀನಿ ಬರ್ರಿ, ಒಬ್ಬಾಕಿಗೆ ತಿನ್ನಕ್ಕೆ ಆಗಂಗಿಲ್ಲ. ತಗೊಮ್ಮಿ ಆಮ್.
ನನಗೂ ಹೊಟ್ಟೆ ತುಂಬೈತಿ ಮಂಜು. ಕಾ ನನಗೆ ಹಸಿವ ಇಲ್ಲ ಅದ.
ಏ ಸ್ವಲ್ಪ ಕೊಡುವ ನಂಗೆ, ನೀ ಭಾಳ ಕೊಡಬೇಡ.
ಏ ತಂಡ ತಂಡಾಗೈತವ ಇದು.
ಮತ್ತೆ ಎಷ್ಟು ಟೈಮ್?
ತಗೋ.
ಪೌಣೆ ಒಂಬತ್ತಕ್ಕೆ ಬನ್ ಮಿರ್ಚಿ ತಿನ್ನೋದು, ಉಣ್ಣೋದು ಯಾವಾಗ ಬನ್ ಮಿರ್ಚಿ ತಿನ್ನೋದು?
ತಗೋ. ಹ್ಞೂ, ತಗೋ ಮಂಜು.
ಗೈಸ್, ಇವತ್ತೇನು ಫುಲ್ ಡೇ ಲಾಗ್ ನೋಡಿದ್ರಲ್ಲ, ಹೆಂಗಿದೆ ಅಂತ ಹೇಳ್ತಾಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂತ್ರು ಮರಿಬೇಡ್ರಿ. ಇವತ್ತಿನ ಏನು ಇಲ್ಲಿಗೆ ಏನು ಮಾಡೋಣ ಅಂತ ಬರ್ರಿ. ಈ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಆಗೋಣ ಅಂತ ನಾ ಅನ್ಕೊಂಡಿದ್ದು ಆಗ್ಬೇಕಂತಂದ್ರೆ ಒಂದು ಕೆ ರೀಚ್ ಆಗಲೇಬೇಕು. ನಾನು ಇವಾಗ ನಂದು ಮೇನ್ ಡ್ರೀಮ್ ಅದ. ಆಮೇಲೆ ಇವತ್ತು ಅಂತ ಹೇಳ್ತೇನೆ, ನಾ ವೇಟ್ ಮಾಡಿರಿ. ಬರೀ ಇವತ್ತಿನ ಡೇ ಇಲ್ಲೇ ಏನು ಮಾಡಿ tata bye bye good night ಹೇಳೋಣಂತ.